ಕೊಪ್ಪ ಮಂಡಲದ ಉಪಾಧ್ಯಕ್ಷರಾದಂಥ ಜಯಂತ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಕೊಪ್ಪ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಶೇಷ ಭಟ್ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದಂಥ ಪೂರ್ಣಚಂದ್ರ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂಥ ಕಿಶೋರ್ ಪೇಜಾವರ್ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ತಾಲೂಕು ಕಾರ್ಯದರ್ಶಿಗಳಾದಂಥ ರೇವಂತ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ಇಸ್ಮಾಯಿಲ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಕುಮಾರಣ್ಣ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹರಿಹರಪುರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದಂಥ ಶತಾನಿಕ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂಥ ರೇಖಾ ಪ್ರಕಾಶ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಜಿಲ್ಲಾ ಹಿಂದುಳಿದ ಮೋರ್ಚಾದ ಉಪಾಧ್ಯಕ್ಷರಾದಂಥ ಪದ್ಮಾವತಿ ರಮೇಶ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದಂಥ ಲಲಿತಾ ನಾಗೇಂದ್ರ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಹೇಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಆತ್ಮೀಯ ಎಲ್ಲ ಪತ್ರಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ ನಮ್ಮ ಪಕ್ಷದ ಎಲ್ಲ ನಾಯಕರೇ, ಇವತ್ತು ಮತ್ತು ನಿನ್ನೆ ಕೊಪ್ಪದಲ್ಲಿ ಮಾನ್ಯ ಶಾಸಕರಾದ ಟಿ.ಡಿ. ರಾಜೇಗೌಡರವರು ಒಂದಷ್ಟು ಶಂಕುಸ್ಥಾಪನೆ ಮತ್ತು ಕೆಲವೊಂದಷ್ಟು ಹಕ್ಕುಪತ್ರ ನೀಡುವಂಥ ಕಾರ್ಯಕ್ರಮನ ಮಾಡ್ತಿದ್ದಾರೆ. ನಿನ್ನೆಲ್ಲ ಮೊನ್ನೆ ದಿನ ನಮ್ಮ ಹೆಮ್ಮೆಯ ಸಂಸದರಾದ ಕೋಟಾ ಶ್ರೀನಿವಾಸ ಪೂಜಾರವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು Karnataka urban development and water supply KWS ರಾಜ್ಯ
ಇಲ್ಲ. 30.
ಒಳಚರಂಡಿ ಮಂಡಳಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೊಪ್ಪದ ಏನು ಕುಡಿಯೋ ನೀರು ಅಮೃತ್ ಯೋಜನೆ 2 ಈ ಯೋಜನೆಯ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ನನ್ನ ಅನುಪಸ್ಥಿತಿಯಲ್ಲಿ ಮಾಡಬೇಡಿ, ನನ್ನ ಉಪಸ್ಥಿತಿಯಲ್ಲಿ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಮಾನ್ಯ ಶಾಸಕರಾದ ಟಿ.ಡಿ. ರಾಜೇಗೌಡರವರು ಮಾನ್ಯ ನಮ್ಮ ಸಂಸದರ ಅನುಪಸ್ಥಿತಿನಲ್ಲೇ ಇವತ್ತು ಶಂಕುಸ್ಥಾಪನೆ ಮಾಡೋ ಕಾರ್ಯಕ್ರಮನ ಮಾಡಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಒಬ್ಬ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಸಂಸದರನ್ನು ಅವಮಾನ ಮಾಡಿರ್ತಕ್ಕಂಥದ್ದು ಈ ಕ್ಷೇತ್ರದ ಜನರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಕೊಪ್ಪದ ಕುಡಿಯೋ ನೀರು ನಿನ್ನೆ ಮೊನ್ನಿನ ದಿನಗಳಲ್ಲಿ ಒಂದಷ್ಟು ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಕೊಪ್ಪಕ್ಕೆ ಕುಡಿಯೋ ನೀರು ತಂದಿರತಕ್ಕಂಥದ್ದು ಈ ಹಿಂದೆ ಪುರಸಭಾಧ್ಯಕ್ಷರಾದ ದಯಾಸ್ರವ್ರ ಕಾಲದಿಂದ ಆಯಿತು ಅಂತೇಳಿ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸಗಳನ್ನ ಕಾಂಗ್ರೆಸ್ ಪಕ್ಷ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಯಾವಾಗಲೂ ಮಾಡ್ತಾಯಿದೆ. ಇವತ್ತು 1989-90ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ವೀರೇಂದ್ರ ಪಾಟೀಲ್ ಅವರು ಕೊಪ್ಪಕ್ಕೆ ಬರ್ತಾರೆ. ಕೊಪ್ಪಕ್ಕೆ ಬಂದಾಗ ಅವತ್ತಿನಲ್ಲಿ ನಮ್ಮ ಪುರಸಭಾಧ್ಯಕ್ಷರಾದ ಕೋದಂಡರಾಮ್ ಭಟ್ರು ಪುರಸಭಾಧ್ಯಕ್ಷರಾಗಿದ್ದರು. ನಮಗೆ ನಮ್ಮ ಮಾಜಿ ಕೌನ್ಸಿಲರಾದ ಕುಮಾರಣ್ಣ ಇಲ್ಲಿದ್ದಾರೆ. ಕುಮಾರಣ್ಣ ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ಆ ಮೈಕಲ್ಲಿ ನಿನ್ನೆ ಮಾತಾಡಿದ್ದನ್ನ ಕೇಳಿ ಇವತ್ತು ಹೇಳಿದರು ನಾನು ನಿನ್ನೆ. ಅವತ್ತಿನ ದಿನ ವೀರೇಂದ್ರ ಪಾಟೀಲರು ಬಂದಾಗ ವೀರೇಂದ್ರ ಪಾಟೀಲರಿಗೆ ಕೋದಂಡರಾಮ್ ಭಟ್ರು ಕೇಳ್ಕೊಳ್ತಾರೆ, ಕೊಪ್ಪಕ್ಕೆ ಕುಡಿಯೋ ನೀರಿನ ತುಂಬ ಸಮಸ್ಯೆ ಆಗ್ತಿದೆ, ತುಂಗಾ ನದಿಯಿಂದ ಕೊಪ್ಪಕ್ಕೆ ನೀರು ತರುವಂಥ ಕೆಲಸ ಆಗಬೇಕು, ಹಾಗಾಗಿ ತಾವು ಸಹಕಾರ ಕೊಡಬೇಕು, ಅದಕ್ಕೆ ಅನುದಾನ ಕೊಡಬೇಕು ಅಂತ ಕೇಳಿದಾಗ ಅವತ್ತು ಆ ನಿಮಿಷದಲ್ಲೇ ಮುಖ್ಯಮಂತ್ರಿಗಳು ಕೋದಂಡರಾಮ್ ಭಟ್ರಿಗೆ ಈ ತಕ್ಷಣವೇ ನೀವು ಅರ್ಜಿ ಕೊಡಿ, ಈ ತಕ್ಷಣ ನಾನು ಸ್ಯಾಂಕ್ಷನ್ ಮಾಡಿಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರಿಂದ ಅವ್ರು ಯಾರನ್ನೂ ಕೇಳಲಿಲ್ಲ ಅಲ್ವಾ ಕುಮಾರಣ್ಣ, ಕರೆಕ್ಟ್ ತಾನೆ? ಯಾರನ್ನೂ ಕೇಳಿಲ್ಲ. ತಕ್ಷಣ ಒಂದು ಅರ್ಜಿ ರೆಡಿ ಮಾಡಿ, ಕೈನಲ್ಲೇ ಕೈ ಬರಹದಲ್ಲೇ ಅರ್ಜಿ ರೆಡಿ ಮಾಡಿ ಅವತ್ತಿನ ದಿನ ಅಂದಿನ ಮುಖ್ಯಮಂತ್ರಿಗಳಿಗೆ ನೀಡಿದ್ರಿಂದ ಆ ಯೋಜನೆ ಸ್ಯಾಂಕ್ಷನ್ ಆಗಿ ಇವತ್ತು ಕೊಪ್ಪದ ಜನ ಕುಡಿಯೋ ನೀರಿಗೆ ಇವತ್ತೆಲ್ಲರೂ ತುಂಗಾ ನದಿಯಿಂದ ಕೊಡುವಂಥ ಕೆಲಸ ಆಯಿತು. ಇದನ್ನು ಮರೆಮಾಚುವಂಥ ಕೆಲಸಗಳು ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರು ಮಾಡ್ತಾ ಇದ್ದಾರೆ. ಜೊತೆಗೆ ಅಮೃತ್ ಯೋಜನೆ ಒಂದು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷಿ ಯೋಜನೆ. ಇದು ಮೊದಲನೇದಾಗಿ ಫೇಸ್ 1ನಲ್ಲಿ ಪ್ರಾರಂಭವಾಗಿರೋದು ಜೂನ್ 25, 2015ರಲ್ಲಿ. ಫೇಸ್ 2 ಪ್ರಾರಂಭ ಆಗಿರೋದು ಅಕ್ಟೋಬರ್ 1, 2021. ಫೇಸ್ 1 ಪ್ರಾರಂಭವಾದಾಗ ನಗರ ಪಾಲಿಕೆ ಮತ್ತು ಮಹಾನಗರ ಪಾಲಿಕೆ ಮತ್ತು ಪುರಸಭೆಗಳಿಗೆ ಪ್ರಾರಂಭ ಆಯಿತು. ಆ ನಂತರದಲ್ಲಿ ಫಸ್ಟು ಮಹಾನಗರ ಪಾಲಿಕೆ ಮತ್ತು ನಗರಸಭೆಗಳಿಗೆ ಕೊಡುವಂಥ ಕಾರ್ಯಕ್ರಮ ಆಯಿತು. ಫೇಸ್ 2ನಲ್ಲಿ ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಿಗೆ ಕೊಡುವಂಥ ಕೆಲಸ 2021ರಲ್ಲಿ ಅಂದಿನ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಅನುಮೋದನೆ ಕೊಡ್ತು, ಕೇಂದ್ರ ಪುರಸ್ಕೃತ ಯೋಜನೆ. ಇವತ್ತು ಕೊಪ್ಪ ಪಟ್ಟಣಕ್ಕೆ 35 ಕೋಟಿ 70 ಲಕ್ಷ, ನರಸಿಂಹರಾಜಪುರ ಪಟ್ಟಣಕ್ಕೆ 22 ಕೋಟಿ, ಶೃಂಗೇರಿ ಪಟ್ಟಣ ಪಂಚಾಯಿತಿಗೆ 23 ಕೋಟಿಯನ್ನು ಕೇಂದ್ರ ಪುರಸ್ಕೃತ ಯೋಜನೆ ಅಮೃತ್ ಯೋಜನೆ 2ನಲ್ಲಿ ಮಂಜೂರಾಗಿದೆ. ಈಗಾಗಲೇ ನಮ್ಮ ಪಟ್ಟಣ ಪಂಚಾಯಿತಿಯ ಬೋರ್ಡ್ ಏನು ಮನೆಯವರಿಗಿತ್ತು, ಈ ಬೋರ್ಡ್ಗೂ ಕೂಡ ಆಡಳಿತ ಮಾಡಲಿಕ್ಕೆ ಬಿಟ್ಟಿಲ್ಲ ಸರ್ಕಾರ, ನಿಮಗೂ ಎಲ್ಲ ಗೊತ್ತೇ ಇದೆ. ಯಾಕೆಂತಂದರೆ 1 ವರ್ಷ 8 ತಿಂಗಳು ಇರ್ತಕ್ಕಂಥ ಬೋರ್ಡ್ಗೆ ಆಡಳಿತ ಮಾಡೋಕ್ಕೆ ಕೊಡದೇನೆ ಆಡಳಿತಾಧಿಕಾರಿಗಳನ್ನ ಹಾಕಿ ಇವರ ಅಧಿಕಾರನೂ ಕೂಡ, ಸ್ಥಳೀಯ ಸಂಸ್ಥೆ ಅಧಿಕಾರ ಕೂಡ ವಿಕೇಂದ್ರೀಕರಣ ಆಗೋದನ್ನ ಕೇಂದ್ರೀಕರಣ ಮಾಡಿ ಇವರ ಅಧಿಕಾರವನ್ನು ಮೊಟಕುಗೊಳಿಸೋ ಕೆಲಸ ಮಾಡ್ತು. ಆದರೂ ನಮ್ಮ ಪಟ್ಟಣ ಪಂಚಾಯಿತಿ ಸದಸ್ಯರು ಅವರ ಒಂದು ಮುಂಜಾಗ್ರತೆಯಾಗಿ ಇವತ್ತು ಹಿರಿಕೆರೆ ಜೊತೆಗೆ ಕೆಸುವಿನ ಕೆರೆಯಲ್ಲಿ ಒಂದು ಬಾವಿಯನ್ನು ಮಾಡಿ ಆ ಬಾವಿಯಿಂದ ಪೈಪ್ ಹಾಕಿಬಿಟ್ಟು 24 ಅವರ್ಸ್ ಈಗ ಫಿಲ್ಟರ್ ಹೌಸಿಗೆ ನೀರು ಕೊಡುವಂಥ ಕೆಲಸಗಳನ್ನ ನಮ್ಮ ಅಂದಿನ ಬಾಡಿಯ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲ ತಂಡ ಮಾಡಿದ್ರಿಂದ ಇವತ್ತು ಕೊಪ್ಪ ಪಟ್ಟಣಕ್ಕೆ ಇನ್ನಷ್ಟು ನೀರು ಕೊಡುವಂಥದ್ದಕ್ಕೆ ಆಗ್ತಾಯಿದೆ. ಜೊತೆಗೆ ಇವತ್ತು ಲೋಕಸಭಾ ಸದಸ್ಯರನ್ನು ಕರೆಯದೆ ಶಾಸಕರು ಹೇಳ್ತಾರೆ, ನಾನು ಕರೆದಿದ್ದೆ ಅವ್ರನ್ನ ಅಂತೇಳಿ. ಶಾಸಕರೇ ನೇರವಾಗಿ ಲೋಕಸಭಾ ಸದಸ್ಯರಿಗೆ ಫೋನ್ ಮಾಡಿದಾಗ ನಿನ್ನೆನಿಂದ ಸದನ ಸ್ಟಾರ್ಟ್ ಆಗಿದೆ, ಸೆಷನ್ ಸ್ಟಾರ್ಟ್ ಆಗಿದೆ ಲೋಕಸಭೆ. ನಿನ್ನೆಯಿಂದ ಸದನ ಸ್ಟಾರ್ಟ್ ಆದಾಗ ಇವತ್ತು ಲೋಕಸಭಾ ಸದಸ್ಯರು ಬರಬಾರ್ದು ಅಂತೇಳಿ ಕಾಂಗ್ರೆಸ್ ಕಾರ್ಯಕ್ರಮ ಮಾಡಲಿಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರನ್ನ ಕರೆದು ವೇದಿಕೆ ಮೇಲೆ ಕೂರಿಸಿ ಇವತ್ತಿನ ದಿನ ಶಂಕುಸ್ಥಾಪನೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಶಾಸಕರಿಗೆ ಒಂದಷ್ಟು ಮಾಹಿತಿಗಳ ಕೊರತೆ ಇದೆ. ಈಗಾಗಲೇ 2015-16ನೇ ಇಸ್ವಿನಲ್ಲಿ ಕೊಪ್ಪ ಪಟ್ಟಣದ ಎಲ್ಲ ವಾರ್ಡ್ಗಳಿಗೂ ಅಂಡರ್ಗ್ರೌಂಡ್ ಪೈಪ್ಲೈನ್ನ ಮಾಡಿ ಸುಸಜ್ಜಿತವಾಗಿ ಮಾಡಿದ್ದಾರೆ. ಜೀವರಾಜ್ ಅವರು ಶಾಸಕರಾಗಿದ್ದಾಗ ಕೊಪ್ಪಕ್ಕೆ ಬೇಕಾದಷ್ಟು ಅನುದಾನ ಕೊಪ್ಪ ಪಟ್ಟಣಕ್ಕೆ ಕೊಟ್ಟಿದ್ದಾರೆ. ಹಲವಾರು ಕಾಂಕ್ರೀಟ್ ರಸ್ತೆಗಳು ಜೀವರಾಜ್ ಅವರು ಶಾಸಕರಾಗಿದ್ದಾಗಲೇ ಆಗಿರ್ತಕ್ಕಂಥದ್ದು. ಇವರು ಶಾಸಕರಾದ ಮೇಲೆ ರಾಜೇಗೌಡರು ಶಾಸಕರಾದ ಮೇಲೆ ಯಾವುದೂ ಆ ಥರದ ಕಾರ್ಯಕ್ರಮಗಳು ಆಗಿಲ್ಲ. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಮತ್ತೆ ರಸ್ತೆಯ ಬದಿಗಳಿಗೆ ಇಂಟರ್ಲಾಕ್ ಹಾಕುವಂಥದ್ದು ಆಗಿದೆ ಒಂದಷ್ಟು. ಈಗ ಮತ್ತೆ ವಾಪಸ್ ಈಗ ಈ ಕಾರ್ಯಕ್ರಮಗಳಲ್ಲಿ ನಮ್ಮ ಕೊಪ್ಪ ಪಟ್ಟಣದ ನಾಗರಿಕರ ಒತ್ತಾಯ ಏನಿದೆ ಅಂತಂದರೆ, ಈ ಹಿಂದೆ ಕೋದಂಡರಾಮ್ ಭಟ್ರು ಅಧ್ಯಕ್ಷರಾದಾಗ ಹಿಂದೆ ಒಂದು ಎಸ್ಟಿಮೇಟ್ ಮಾಡಿದರು, ನಗಲಾಪುರ ಹೊಳೆಯಿಂದ ಕೊಪ್ಪಕ್ಕೆ 8 ಇಂಚ್ ಪೈಪ್ ಹಾಕ್ಬಿಟ್ಟು ನೀರು ತರುವಂಥದ್ದು. ಈಗ ಮತ್ತೆ ಎಸ್ಟಿಮೇಟ್ ಮಾಡಿದ್ದಾರೆ, ಅದೇ 8 ಇಂಚ್ ಪೈಪ್ ಹಾಕಿ ಮತ್ತೆ ಎಕ್ಸ್ಪ್ರೆಸ್ ಲೈನ್ ತರುವಂಥದ್ದು ಅಂತ. ಅವತ್ತಿನ ಪಾಪ್ಯುಲೇಷನ್ 1400 ಇದ್ದರೆ ಇವತ್ತು 10,000 ಪಾಪ್ಯುಲೇಷನ್ ಕೊಪ್ಪ ಪಟ್ಟಣಕ್ಕಿದೆ. ಇವತ್ತು ಶಾಸಕರು ಕೇಂದ್ರದ ಪುರಸ್ಕೃತ ಯೋಜನೆ ಆದರೂ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡದೆ, ಮುಂದಾಲೋಚನೆ ಇಲ್ಲದೆ ಅದೇ 8 ಇಂಚ್ ಪೈಪಲ್ಲಿ ಹೊಸ ಪೈಪ್ಲೈನ್ ತರುವಂಥ ಕೆಲಸಗಳನ್ನ ಮಾಡಲಿಕ್ಕೆ ಇವರು ಒಪ್ಕೊಂಡಿದ್ದಾರೆ. ಇದನ್ನು ನಾವು ವಿರೋಧಿಸ್ತೀವಿ. ಮುಂದಿನ 10 ವರ್ಷಕ್ಕೆ 15 ವರ್ಷಕ್ಕೆ ಕೊಪ್ಪ ಪಟ್ಟಣಕ್ಕೆ ನೀರೆಷ್ಟು ಬೇಕು, ಜನ ಎಷ್ಟಿದ್ದಾರೆ ನೋಡಿಬಿಟ್ಟು ಕೊಡುವಂಥದ್ದು ಆಗಬೇಕಿತ್ತು, ಅದನ್ನು ಮಾಡ್ತಾ ಇಲ್ಲ ಇವರು. ಅದ್ರ ಜೊತೆಗೆ ಈಗಾಗಲೇ ಕೊಪ್ಪ ಪಟ್ಟಣದ ರಸ್ತೆ ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆ ಇಲ್ಲದೆ ಕೆಲವೊಂದು ರಸ್ತೆಗಳು ಗುಂಡಿ ಬಿದ್ದಿದೆ. ಆ ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆ ಕೂಡ ಗುಂಡಿ ಮುಚ್ಚುವಂಥ ಕೆಲಸಗಳು ಶಾಸಕರು ಮಾಡ್ತಾ ಇಲ್ಲ. ಈಗ ಆ ರಸ್ತೆಗಳನ್ನ ಮತ್ತೆ ಅಗದು ಕೊಪ್ಪ ಪಟ್ಟಣಕ್ಕೆ ಮತ್ತೆ ಪೈಪ್ಲೈನ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿಯವರು ವಿರೋಧಿಸ್ತೀವಿ. ಯಾಕೆಂದ್ರೆ ಸುಸಜ್ಜಿತವಾಗಿ ಇರ್ತಕ್ಕಂಥ ರಸ್ತೆಗಳನ್ನ ಪೈಪ್ಲೈನ್ ಅಗದು ನಿಮ್ಮ ಭ್ರಷ್ಟಾಚಾರಕ್ಕೋಸ್ಕರ ಇದನ್ನು ಎಲ್ಲ ಒಂದು ಕಡೆ ಭ್ರಷ್ಟಾಚಾರ ಕೈ ಹಾಕ್ಕೊಂಡು ಮಾಡ್ತಾಯಿದ್ದೀರಿ ಅಂತ ನಮ್ಗೆ ಅನಿಸ್ತಾ ಇದೆ. ಈ ಭ್ರಷ್ಟಾಚಾರ ಕೊನೆ ಆಗಬೇಕು. ಜೊತೆಗೆ ಕೊಪ್ಪ ಪಟ್ಟಣದ ರಸ್ತೆಗಳು ಸುಸಿದ್ಧ ರಸ್ತೆನ ಒಡೆದ್ಬಿಟ್ಟು ಮತ್ತು ಹೊಸದಾಗಿ ಮಾಡುವಂಥ ಕೆಲಸ ನಿಲ್ಲಿಸಿ ಅಂತೇಳಿ ನಾವು ಕೇಳ್ತೇವೆ. ಮೊದಲನೇದಾಗಿ ಮೊದಲಿಗೆ ನಗಲಾಪುರದಿಂದ ಫಿಲ್ಟರ್ ಹೌಸ್ವರೆಗೆ ಪೈಪ್ಲೈನ್ ಮಾಡಿ, ಓವರ್ ಹೆಡ್ ಟ್ಯಾಂಕ್ ಮಾಡಿ, ಜಾಕ್ವೆಲ್ ಕಮ್ ಪಂಪ್ ಹೌಸ್ ಮಾಡಿ ನೀರು ಕೊಡಬೇಕು ಅಂತೇಳಿ ನಾನು ಇವತ್ತು ಈ ಸಂದರ್ಭದಲ್ಲಿ ಪತ್ರಿಕೆಗಳ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಜೊತೆಗೆ ಮೊನ್ನೆ ತಾನೇ ನಿನ್ನೆ ಹರಂದೂರು ಗ್ರಾಮ ಪಂಚಾಯತಿನಲ್ಲಿ ಒಂದಷ್ಟು ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕರ್ತರ ಕಾರ್ಯಕ್ರಮ ಮಾಡಿದ್ದಾರೆ ಶಾಸಕರು. ನೀವು ಹಕ್ಕುಪತ್ರ ಕೊಟ್ಟಿರೋದನ್ನ ನಾನು ಸ್ವಾಗತ ಮಾಡ್ತೇನೆ. ಆದರೆ ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದಾಗ 11 ಎಕರೆ 20 ಗುಂಟೆ ಸ್ಯಾಂಕ್ಷನ್ ಆಗಿತ್ತು. ಸ್ಯಾಂಕ್ಷನ್ ಮಾಡಿ ನಮ್ಮ ಸರ್ಕಾರ ಬಂದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಅದನ್ನು ಸರ್ಕಾರದಲ್ಲಿ ಮತ್ತೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಮೋದನೆ ಕೊಡಿಸಿ ಮಾಡಿಸಿದರು. ಆದರೆ ಅಲ್ಲಿ 4 ಎಕರೆ ಇನ್ನೂ ಮಾಡಿಲ್ಲ. ಅದನ್ನು ಅನುಮೋದನೆ ಕೊಡಿಸ್ಲಿಕ್ಕೆ ಈಗಿನ ಶಾಸಕರಿಗೆ ಆಗಿಲ್ಲ. ಈ ಹಿಂದೆ ಜೀವರಾಜ್ ಅವರು ಅನುಮೋದನೆ ಕೊಡಿಸತಕ್ಕಂಥ ಕೆಲಸಗಳಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಿದಿರಿ. ಇನ್ನೂ ಅಷ್ಟು ಜನ 4 ಎಕರೆ ಕೊಟ್ಟಿದ್ದರೆ ಇನ್ನೂ ಅಷ್ಟು ಜನರಿಗೆ ಕೊಡಲಿಕ್ಕೆ ಆಗ್ತಿತ್ತು. ಶಾಸಕರಾಗಿ ಬಂದ ಮೇಲೆ 7.5 ವರ್ಷ ಆಯಿತು. ಯಾವುದೇ ಒಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ವಸತಿ ರಹಿತರಿಗೆ ಮನೆ ಕೊಡೋದಾಗಲಿ, ನಿವೇಶನ ರಹಿತರಿಗೆ ನಿವೇಶನ ಕೊಡೋದಾಗಲಿ ಶಾಸಕರು ಮಾಡಿಲ್ಲ. ಈ ಹಿಂದೆ ಮಾಡಿರ್ತಕ್ಕಂಥ ಜೀವರಾಜ್ ಅವರು ಮಾಡಿರ್ತಕ್ಕಂಥ ಕಾಮಗಾರಿನ ಮುಂದುವರ್ಸ್ಕೊಂಡು ಹೋಗ್ತಿದ್ರು ಬಿಟ್ಟರೆ ಯಾವುದೂ ಹೊಸದಾಗಿ ಮಾಡ್ತಿಲ್ಲ. ಹಾಗಾಗಿ ನೀವು ಇನ್ನಷ್ಟು ಕಣ್ಬಿಟ್ಟು ನೋಡಿ ಒಂದಷ್ಟು ಜನರಿಗೆ ಕೊಡುವಂಥ ಕೆಲಸಗಳಾಗಬೇಕು. ಈಗಾಗಲೇ ನಿಮ್ಮದು 7.5 ವರ್ಷ ಮುಗಿದಿದೆ. ನನಗೆ ಇನ್ನೊಂದು ಅನಿಸ್ತಾ ಇದೆ, ಈಗ ಕಳೆದ 15 ದಿನದಿಂದ ನೀವು ಒಂದಷ್ಟು ಶಂಕುಸ್ಥಾಪನೆ, ಒಂದಷ್ಟು ಉದ್ಘಾಟನೆ ಮಾಡ್ತಾ ಇದ್ದೀರಂತಂದರೆ ಒಂದಷ್ಟು ಸನ್ಮಾನಗಳನ್ನು ಮಾಡಿಸ್ಕೊಳ್ತಿದ್ದೀರಿ. ಇವತ್ತು ಕೊಪ್ಪದಲ್ಲೂ ಕೂಡ ಒಂದಷ್ಟು ಸನ್ಮಾನಗಳನ್ನ ಮಾಡಿಸ್ಕೊಂಡಿದ್ದೀರಿ. ನಾವೆಲ್ಲ ನೋಡ್ತಾ ಇದ್ದೀವಿ, ಸನ್ಮಾನಗಳು ಯಾವ ಸಂದರ್ಭದಲ್ಲಿ ಮಾಡಿಸ್ಕೊಳ್ತಾರಂತಂದರೆ, ಒಂದು ಶಾಸಕರು ಪ್ರಾರಂಭವಾಗಿ ಬಂದು ಆಯ್ಕೆಯಾಗಿ ಬಂದಾಗ ಒಂದಷ್ಟು ಸನ್ಮಾನ, ಒಂದಷ್ಟು ಸನ್ಮಾನಗಳು ನಿಮ್ಮ ಅವಧಿ ಮುಗಿಯುತ್ತಲ್ಲ 5 ವರ್ಷ, ಅವಾಗ ಒಂದಷ್ಟು ಸನ್ಮಾನ. ನನಗೇನು ಅನ್ನಿಸ್ತಾ ಇದೆ ಅಂತಂದರೆ, ಈಗ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಈ ಹಿಂದೆ ಚುನಾವಣೆಯಲ್ಲಿ ಅಕ್ರಮವಾಗಿ ನೀವು ಏನೇನು ಮಾಡಿದ್ದೀರಿ, ಅದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯ ಈಗ ಇನ್ನೊಂದು ಕೆಲವೇ ದಿನಗಳಲ್ಲಿ, ಯಾವತ್ತು ಬರ್ಬೋದು ಗೊತ್ತಿಲ್ಲ, ಒಂದು ವಾರ, 10 ದಿನ, 5 ದಿನ ಅಥವಾ ನಾಳೆ ಬಂದರೂ ಬರ್ಬೋದು, ನಿಮ್ಮ ವಿರುದ್ಧ ಬರುತ್ತೆ ಅಂಥೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕೇನೋ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಏನೋ ನಿಮ್ಮ ವಿರುದ್ಧನೇ ಬಂದುಬಿಟ್ರೆ, ಯಾಕೆಂದ್ರೆ ನೀವು ಹಿಂದೆ ಅಕ್ರಮವಾಗಿ ಏನೇನು ಮಾಡಿದಿರಿ ಅಂತ ನಿಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ಇವತ್ತಿನ ದಿನ ನೀವೆಲ್ಲ ಈ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಗಳು ಮಾಡ್ತಿದ್ದೀರಾ ಅಥವಾ ಸನ್ಮಾನಗಳು ಆಗ್ತಿದ್ದಾವೇನೋ ಗೊತ್ತಿಲ್ಲ. ಇದಕ್ಕೆ ಕಪೋಲ ಕಲ್ಪಿತ ಆದರೂ ಸರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಸನ್ಮಾನಗಳಾಗಿರ್ಬೋದು. ಜೊತೆಗೆ ಮೊನ್ನೆ ದಿನ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಲಿಕ್ಕಂತನೋ ಅಥವಾ ನಿಮ್ಮ TDR rate excess ಮಾಡಲಿಕ್ಕೆ, ಜಾಸ್ತಿ ಮಾಡ್ಕೊಳ್ಳಿಕ್ಕಂತನೋ ಡೆಲ್ಲಿಗೆ ಹೋಗಿದ್ರಿ. ಎಲ್ಲ ಪತ್ರಿಕೆಗಳಲ್ಲೂ ನೀವೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಅಂತಂದರೆ, ನಾನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಬಗ್ಗೆ ಕೇಂದ್ರದ ಮಂತ್ರಿಗಳ ಚರ್ಚೆ ಮಾಡಲಿಕ್ಕೆ ಹೋಗಿದ್ದೆ, ಜೊತೆಗೆ ಈ ರಾಜ್ಯದ ನಮ್ಮ ಕ್ಷೇತ್ರದ ಹಲವಾರು ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಹೋಗಿದ್ದೆ ಅಂತ ಹೇಳಿದ್ದೀರಿ. ಅದೆಲ್ಲ ಸುಳ್ಳು ಅಂತ ಈ ಕ್ಷೇತ್ರದ ಜನರಿಗೆ ಗೊತ್ತಿದೆ. ನೀವು ಮಾನ್ಯ ಕೇಂದ್ರದ ಮಂತ್ರಿಗಳ PA ಅವರಿಗೆ ಫೋನ್ ಮಾಡಿ ಮಂತ್ರಿಗಳು ಎಲ್ಲಿದ್ದಾರೆ ಅಂತ ಕೇಳಿ 5 ನಿಮಿಷ ಅಲ್ಲಿಗೆ ಹೋಗಿ ಅವ್ರ ಹತ್ರ ಒಂದು ಫೋಟೋ ಹೊಡೆಸ್ಕೊಂಡು ವಾಪಸ್ ಬಂದಿದ್ದೀರಿ. ಅದು ಬಿಟ್ಟರೆ ನೀವು ಯಾವ ಕೇಂದ್ರದ ಮಂತ್ರಿಗಳನ್ನ ಭೇಟಿಯಾಗಿದ್ದೀರಿ, ಅದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಪತ್ರ ಏನು, ಈ ಕ್ಷೇತ್ರಕ್ಕೆ ಬೇಕಾಗುವಂಥ ಇರುವಂಥ ಹಲವಾರು ಸಮಸ್ಯೆಗಳಿದೆ. ನೀವು ಈಗಾಗಲೇ ಶಾಸಕರಾಗಿ 2.5 ವರ್ಷದಿಂದ 25 ಜನರಿಗೆ ಹಕ್ಕುಪತ್ರ ಕೊಡಲಿಕ್ಕಾಗಿಲ್ಲ. ಕೇಳಿದರೆ ಹೇಳ್ತೀರಿ ನೀವು ಯಾವುದೋ ಕಾನೂನು ಮಾಡಿಟ್ಟಿದ್ರಿ ಅಂತ. ಯಾವ ಹೊಸ ಕಾನೂನುಗಳನ್ನೂ ಕೂಡ BJP ಸರ್ಕಾರ ಮಾಡಲಿಲ್ಲ. ಎಲ್ಲ ನಿಮ್ಮದೇ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು ಇವತ್ತು ನಿಮ್ಮದೇ ರಾಜ್ಯ ಸರ್ಕಾರ ಇದೆ. ಯಾಕೆ ಆ ಕಾನೂನುಗಳನ್ನ ಬದಲಾವಣೆ ಮಾಡಿ ಈ ಕ್ಷೇತ್ರದ ವಸತಿ ರಹಿತರಿಗೆ ಹಕ್ಕುಪತ್ರ ಕೊಡುವಂಥದ್ದಾಗಲಿ, 94Cನಲ್ಲಿ ಹಕ್ಕುಪತ್ರ ಕೊಡುವಂಥದ್ದಾಗಲಿ, 50-53ನಲ್ಲಿ ಹಕ್ಕುಪತ್ರ ಕೊಡುವಂಥದ್ದಾಗಲಿ ನೀವು ಮಾಡ್ತಾ ಇಲ್ಲ. ಅದನ್ನು ಫಸ್ಟ್ ಮಾಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ತಕ್ಷಣವೇ 50-53 ಕಮಿಟಿ ಮೀಟಿಂಗ್ ಕರೆದು 10,000 57ನಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ರೈತರ ಅರ್ಜಿಗಳನ್ನ ವಜಾ ಮಾಡಿಸಿದ್ದೀರಿ ನೀವೇ. ಆ ವಜಾ ಮಾಡಿರ್ತಕ್ಕಂಥದ್ದನ್ನ ನಾವು ವಿರೋಧ ಮಾಡ್ತೀವಿ, ರೈತರ ಪರವಾಗಿ ನಾವು ಇವತ್ತು ಕೇಳ್ಕೊಳ್ತೀವಿ. ಅದನ್ನ ಯಾವುದು ವಜಾ ಆಗಿದೆ ಅವನು ಮತ್ತೆ ಮರುಸ್ಥಿರೀಕರಣ ಮಾಡಿಸಿ ಅವರೆಲ್ಲರಿಗೂ ಹಕ್ಕುಪತ್ರ ಕೊಡುವಂಥ ಕೆಲಸ ಆಗಲಿ ಅಂತ ಕೇಳ್ಕೊಳ್ತೇನೆ. ಜೊತೆಗೆ ನಿಮಗೆ ಗೊತ್ತಿದೆ, ಮೊನ್ನೆ ದಿನ ಜೈಪುರದಲ್ಲಿ ನೀವು ಸಭೆ ಮಾಡ್ತಿರ್ಬೇಕಾದ್ರೆ ಹೇಳಿದಿರಿ 3 ಹಾಸ್ಪಿಟ್ಲು ಮಾಡಿದ್ದೀವಿ ಅಂದರೆ ನೀವು ಯಾವ ಹಾಸ್ಪಿಟ್ಲು ಕೂಡ ನೀವು ಅನುದಾನ ತಂದಿಲ್ಲ. ಈ ಹಿಂದೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ, ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ತಾಯಿ ಮಗುವಿನ ಹಾಸ್ಪಿಟ್ಲು, ಜೈಪುರದಲ್ಲಿ ಆಗಿರ್ತಕ್ಕಂಥ ಹಾಸ್ಪಿಟ್ಲು ಕೂಡ ನಮ್ಮ ಸರ್ಕಾರ ಅನುದಾನ 2022ನೇ ಇಸ್ವಿನಲ್ಲಿ 22-23ರಲ್ಲಿ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು, ಹಣ ನೀಡಿರ್ತಕ್ಕಂಥದ್ದು. ನೀವು ಯಾವುದಕ್ಕೂ ಕೊಟ್ಟಿಲ್ಲ. ಹಾಗಾಗಿ ಜನರಿಗೆ ಸುಳ್ಳು ಹೇಳುವಂಥದ್ದನ್ನ ಇನ್ನು ಮುಂದೆನಾರು ಬಿಡಿ. ನಿಮ್ಮ ಕಾಲದಲ್ಲಿ ಭ್ರಷ್ಟಾಚಾರ ಆಗ್ತಿದೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗ್ತಿಲ್ಲ. ಹಾಗಾಗಿ ಇದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿರೋಧಿಸಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮೊನ್ನೆ ದಿನ ನಿಮ್ಮ ಅಭಿವೃದ್ಧಿ ಹೇಗಿದೆ ಅಂತಂದರೆ, ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲ ರಸ್ತೆಗಳು ಗುಂಡಿ ಇದೆ. ನಮ್ಗೆ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಗುಂಡಿ ಮುಚ್ಚುವಂಥ ಕೆಲಸಗಳು ಮಾಡ್ತಾಯಿದ್ರು. ಇವತ್ತು ಜೈಪುರದಲ್ಲಿ ಯಾವುದು ಅಲ್ಲಿ ಸಾರ್ವಜನಿಕರು ಬಂದು ಈ ರಸ್ತೆ ಗುಂಡಿ ಮುಚ್ತಿರೋದು ಸರಿ ಇಲ್ಲ, ಕಳಪೆ ಆಗಿದೆ, ಯಾವುದೇ ರೀತಿಯ ಟ್ಯಾಕ್ ಕೊಟ್ಟು ಹಾಕದೆ ಮುಟ್ತಿದ್ರಂತ ಕಿತ್ತರೆ ನೀವು ಮತ್ತು ನಿಮ್ಮ ಹಿಂಬಾಲಕರು ಒಂದು ಸಾರ್ವಜನಿಕ ಸಭೆಯಲ್ಲಿ ಜೈಪುರದಲ್ಲಿ ಹೇಳ್ತೀರಿ, ತಕ್ಷಣ ಯಾರ್ಯಾರು ಮಾಡಿದ್ದಾರೆ ನೈತಿಕ ಪೊಲೀಸ್ಗಿರಿ ಮಾಡ್ತೀವಿ, ಅವ್ರನ್ನ ಕ್ರಮ ಮಾಡಿ ಅಂತ ಪೊಲೀಸಿಗೆ ಹೇಳಿ ಪೊಲೀಸ್ ಸ್ಟೇಷನಿಗೆ ಅವ್ರನ್ನ ಕರೆಸುವಂಥ ಕೆಲಸಗಳು ಮಾಡ್ತೀರಿ. ಈ ಕೆಲಸ ಬಿಡಿ, ನಮ್ಗೆ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ತತ್ವದ ಅಡಿಗಡೆ ನಾವು ಕೆಲಸ ಮಾಡ್ತೀವಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಕ್ಕೂ ಹಕ್ಕಿದೆ, ಆಡಳಿತ ಪಕ್ಷಕ್ಕೂ ಹಕ್ಕಿದೆ. ಹಾಗಾಗಿ ನೀವೇನೇ ತಪ್ಪು ಮಾಡಿದರೆ ನಿಮ್ಮನ್ನು ಎಚ್ಚರಿಸುವಂಥ ಕೆಲಸಗಳನ್ನ ಎಲ್ಲರೂ ಮಾಡಬೇಕು, ಸಾರ್ವಜನಿಕರು ಮಾಡ್ತಿದ್ದಾರೆ. ಈಗ ಕಳೆದ 7 ವರ್ಷಗಳ ಈಚೆಗೆ ಸಾರ್ವಜನಿಕರು ಅತಿ ಹೆಚ್ಚಾಗಿ ನಿಮ್ಮನ್ನು ನೆನಪು ಮಾಡುವಂಥ ಕೆಲಸಗಳನ್ನ, ನಿಮ್ಮ ಭ್ರಷ್ಟಾಚಾರನ ನೆನಪು ಮಾಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಹಾಗಾಗಿ ಇದನ್ನು ಕೂಡ ನಾವು ವಿರೋಧಿಸ್ತೇವೆ. ಜೊತೆಗೆ ಇತ್ತೀಚೆಗೆ ಶೃಂಗೇರಿ ಕ್ಷೇತ್ರದಲ್ಲಿ ಜನ ತುಂಬ ಚರ್ಚೆ ಮಾಡುವಂಥ ವಿಷಯ, ನಿಮ್ಮ ಮನೆಗೆ ಸಾರ್ವಜನಿಕರು ಬಂದಾಗ ಒಂದಷ್ಟು ಜನ ಹೇಳ್ತಿದ್ದಾರೆ, ಶಾಸಕರು ಆದಾಯ ತೆರಿಗೆ ಮತ್ತು ಚುನಾವಣಾ ಆಯೋಗ ಲೋಕಾಯುಕ್ತಕ್ಕೆ ಒಂದು ವರ್ಷಕ್ಕೆ ನನಗೆ 40 ಲಕ್ಷ ಇನ್ಕಮ್ ಇದೆ ಅಂತ ತೋರಿಸ್ತಿದ್ದಾರೆ. ಆದರೆ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಮ್ಮ ಮನೆ ಕಟ್ತಾ ಇದ್ದೀರಿ, ತಮ್ಮ ಮನೆಗೆ ಗ್ರಾನೈಟ್ನೇ 10 ಕೋಟಿ ರೂಪಾಯಿದು ಹಾಕ್ಸಿದ್ದೀರಿ. ಇದು ಎಲ್ಲಿಂದ ಈ ಹಣ ಬಂತು? ನೀವು ತೆರಿಗೆ ಕಟ್ಟಿರ್ತಕ್ಕಂಥದ್ದು 40 ಲಕ್ಷಕ್ಕೆ ಒಂದು ವರ್ಷಕ್ಕೆ ಆಸುಪಾಸು 40 ಲಕ್ಷ 41 ಈ ಥರ ಆಸುಪಾಸು. ನೀವು 50 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಮನೆಗಳನ್ನ ಹೇಗೆ ಕಟ್ತಿದ್ದೀರಿ? ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಗಳನ್ನ ಹೇಗೆ ಖರೀದಿ ಮಾಡ್ತಿದ್ದೀರಿ? ಇದು ಭ್ರಷ್ಟಾಚಾರದಿಂದ ಬಂದಿರತಕ್ಕಂಥ ಹಣನ ಅಂಥೇಳಿ ಜನರಿಗೆ ನೀವು ಹೇಳಬೇಕು, ಈ ಕ್ಷೇತ್ರದ ಜನರಿಗೆ ನೀವು ಹೇಳ್ತೀರಿ ಅಂತ ನಾನು ಕೇಳ್ತಿದ್ದೇನೆ. ಜೊತೆಗೆ ಪ್ರತಿಯೊಂದು ಸಂದರ್ಭದಲ್ಲೂ ನೀವು ಈ ಕ್ಷೇತ್ರದ ಜನರಿಗೆ ನಿಮ್ಮ ದ್ವಿಮುಖ ನೀತಿ ಏನಿದೆ, ಎರಡು ಮುಖ ಅನಾವರಣ ಆಗಿಲ್ಲ, ಈಗ ಅನಾವರಣ ಆಗ್ತಾಯಿದೆ. ಪ್ರತಿಯೊಂದು ಕಾರ್ಯಕ್ರಮ ಸಂದರ್ಭದಲ್ಲೂ ನೀವೇನು ಹೇಳ್ತಾ ಇದ್ದೀರಿ, ನಾನು ಪ್ರೀತಿ ರಾಜಕಾರಣ ಮಾಡ್ತಿದ್ದೀನಿ, ಪ್ರೀತಿಯ ರಾಜಕಾರಣ ಮಾಡ್ತಿದ್ದೀನಿ ಅಂತ. ನೀವು ಪ್ರೀತಿಯ ರಾಜಕಾರಣನೇ ಮಾಡೋದಾದರೆ ಮೊನ್ನೆ ದಿನ ಮಹಾಬಲ್ ರಾಯರಿಗೆ ಸಹಕಾರ ರತ್ನ ಪ್ರಶಸ್ತಿ ರಾಜ್ಯ ಸರ್ಕಾರ ಕೊಡೋಕೆ ಹೊರಟು. ನೀವು ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇವ್ರಿಗೆ ಯಾವ ಕಾರಣಕ್ಕೆ ಕೊಡಬಾರ್ದು, ಇವರು RSS ಮನುಷ್ಯ, BJP ಮನುಷ್ಯ ಅಂತ ಹೇಳಿ ಇವರು ಕೊಡುವಂಥ ಸಹಕಾರ ರತ್ನ ಪ್ರಶಸ್ತಿಯನ್ನು ತಡೆ ಹಿಡಿಯುವಂಥ ಕೆಲಸ ಮಾಡಿದ್ರಿ. ನಿಜವಾಗ್ಲೂ ನೀವು ಪ್ರೀತಿ ರಾಜಕಾರಣ ಮಾಡ್ತಿದ್ದೀರಾ? ಅಲ್ಲಿ MSIL ಒಬ್ಬ ಕೆಲಸ ಮಾಡ್ತಾನೆ, ಅವ್ನ ಕೆಲಸದಿಂದ ತೆಗಿತೀರಿ. ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರಂದ್ರೆ ಅವ್ರನ್ನ ಕೆಲಸದಿಂದ ತೆಗಿತೀರಿ. ಜೊತೆಗೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾರಂತಂದರೆ ಅವ್ರನ್ನ ಕೆಲಸದಿಂದ ತೆಗಿತೀರಿ. ಅಲ್ಲಿ ಶೃಂಗೇರಿನಲ್ಲಿ ಅವ್ರ ಜೀವನಕ್ಕಾಗಿ ಶೆಡ್ ಹಾಕ್ಕೊಂಡು ಅಂಗಡಿಗಳನ್ನ ಏನೋ ಮಾಡ್ಕೊಂಡು ಸಣ್ಣಕ್ಕೆ ಬೀದಿ ವ್ಯಾಪಾರ ಮಾಡ್ತಾರಂತಂದರೆ ಅವ್ರನ್ನೆಲ್ಲ ರಾತ್ರಿ ಬೆಳಗಾಗಬೇಕಾದ್ರೆ ಬುಲ್ಡೋಸರ್ ತಂದರು ಉಡಿಸ್ ಮಾಡ್ತೀರಿ. ಇದಾ ನಿಮ್ಮ ಪ್ರೀತಿ ರಾಜಕಾರಣ ಅಂಥೇಳಿ ಈ ಕ್ಷೇತ್ರದ ಜನರಿಗೆ ನೀವು ಉತ್ತರ ಕೊಡಬೇಕು ಅಂಥೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಒತ್ತುವರಿ ಮಾಡತಕ್ಕಂಥ ರೈತರ ಜಮೀನನ್ನು ಖುಲ್ಲಾ ಮಾಡಲಿಕ್ಕೆ SIT ರಚನೆ ಮಾಡಿಸ್ತೇನೆ ನಿಮ್ಮ ಸರ್ಕಾರ. ಆದರೆ ಮುರಾರ್ಜಿ ಶಾಲೆಯಲ್ಲಿ ಸಾವಾಗಿರ್ತಕ್ಕಂಥ ಹೆಣ್ಮಕ್ಕಳ ಸಾವಿಗೆ ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ನೀವು ಯಾಕೆ SIT ರಚನೆ ಮಾಡಲಿಲ್ಲ? ಯಾಕೆ ಮಾಡಬಾರ್ದು? ಯಾಕೆ ನೀವು ಈ ಸರಿ ಬೆಳಗಾವಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಚರ್ಚೆ ಮಾಡ್ತೀರಾ ಅಂತಂದರೆ ಮಾಡಿದ್ರೆ ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸಗಳನ್ನ ಮಾಡಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನೀವು ಶಾಸಕರಾಗಿ 7.5 ವರ್ಷದಲ್ಲಿ 100 ಜನರಿಗೂ ಕೂಡ 50-53ನಲ್ಲಿ ಮತ್ತು 94Cನಲ್ಲಿ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಈಗಾದರೂ ನೀವು ಕಣ್ಬಿಟ್ಟು ನೋಡಿ ಸಾಗುವಳಿ ಚೀಟಿ ಕೊಡಿಸುವಂಥ ಕೆಲಸಗಳು ಮಾಡ್ತೀರಾ? ಜೊತೆಗೆ ಕಳೆದ 7.5 ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅದೆಷ್ಟು ನಿಮ್ಮ ಹಿಂಬಾಲಕರಿಂದ ಅಭಿವೃದ್ಧಿ ಕೆಲಸದ ಹೆಸರಲ್ಲಿ ಭ್ರಷ್ಟಾಚಾರ ಆಗಿದೆ.
ಇದರಲ್ಲಿ ನಿಮ್ಮ ಪಾಲು ಎಷ್ಟಿದೆ? ಭ್ರಷ್ಟಾಚಾರದ ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರ ಎಲ್ಲಾಗ್ತಿದೆ ಅಂತಂದರೆ ಇಡೀ ಶೃಂಗೇರಿ ಕ್ಷೇತ್ರದಲ್ಲಿ ಆಗ್ತಿದೆ. ಯಾವ ಅಧಿಕಾರಿಗಳು ಕೂಡ ಶೃಂಗೇರಿ ಕ್ಷೇತ್ರಕ್ಕೆ ಬರಲಿಕ್ಕೆ ಒಪ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಕೂಡ ನಾನು ಶೃಂಗೇರಿ ಕ್ಷೇತ್ರಕ್ಕೆ ಬರಲ್ಲ ಅಂತ ಓಡೋಗ್ತಿದ್ದಾರೆ. ಇಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂತಲೇ ಏನೋ ಗೊತ್ತಿಲ್ಲ. ಹಾಗಾಗಿ ಈ ಭ್ರಷ್ಟಾಚಾರನ ನೀವು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದು ಯಾವಾಗ? ಹಾಗಾಗಿ ಈ ಥರದ ಹಲವಾರು ಸಮಸ್ಯೆಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಕೊಪ್ಪಕ್ಕೆ ಡಿಗ್ರಿ ಕಾಲೇಜ್ಗೆ ಈ ಹಿಂದೆ ಜೀವರಾಜ್ ಶಾಸಕರಾಗಿದ್ದಾಗ ಅನುದಾನ ಕೊಡಿಸಿದ್ರು, ನಮ್ಮದೇ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರ ಸೇರಿ ಅನುದಾನ ಕೊಡಿಸಿದ್ರು. ಆದರೆ ನೀವೇನೋ ಒಳಾಂಗಣ ಸ್ಟೇಡಿಯಂ ಮಾಡ್ತೀವಿ ಅಂತ ಹೊರಟಿದ್ದೀರಿ. 7.5 ವರ್ಷ ಆಯಿತು ನೀವು ಬಂದು, ಇದುವರೆಗೂ ಕೂಡ ಅದಕ್ಕೆ ಮಕ್ಕಳಿಗೆ ಒಂದು ಸ್ವಲ್ಪನೂ ಅವಕಾಶ ಆಗಿಲ್ಲ, ಅದಕ್ಕೆ ಇದು ಅದರ ಸದುಪಯೋಗ ಕೂಡ ಆಗಿಲ್ಲ, ಕೆಲಸನೂ ಮುಗ್ದಿಲ್ಲ. ಇದಕ್ಕೆ ಏನು ಕಾರಣ? ನಿಮ್ಮದೇ ಸರ್ಕಾರ ರಾಜ್ಯದಲ್ಲಿದೆ. ಜೊತೆಗೆ ನೀವು ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ, ಅಭಿವೃದ್ಧಿಯೇ ಮೂಲ ಮಂತ್ರ ಅಂತ ಹೇಳ್ತಿದ್ದೀರಿ. ನನ್ನ ಅನಿಸಿಕೆ ನೀವು ಇರೋವರೆಗೂ ನೆನ್ಪಿಡಬೇಕಾದಂಥ ಅಭಿವೃದ್ಧಿ ಮಾಡ್ತಿದ್ದೀರ ಅಂತಂದರೆ ಅದಕ್ಕೆ ಉದಾಹರಣೆ ಬಾಳೆಹೊನ್ನೂರಿನ ಸೇತುವೆ. ಕಳೆದ 7 ವರ್ಷದಿಂದ ಬಾಳೆಹೊನ್ನೂರಿನ ಸೇತುವೆ ನಿರ್ಮಾಣ ಆಗ್ತಿದೆ. ಆ ನಿರ್ಮಾಣ ಆಗಿರ್ತಕ್ಕಂಥ ಸೇತುವೆ ಪೂರ್ಣ ಆಗ್ಲಿಕ್ಕೆ ಯಾಕೆ ಆಗ್ತಿಲ್ಲ, ಯಾಕೆ ಬಿಡ್ತಿಲ್ಲ? ಆ ಕಂಟ್ರಾಕ್ಟ್ರಿಗೆ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಆಯಿತಾ ಅಂತೇಳಿ ನಮಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ಈ ಥರದ ಎಲ್ಲ ಕೆಲಸಗಳನ್ನ ಕೂಡ ಅರ್ಧ ಅರ್ಧ ಕೆಲಸಗಳು ಮಾಡ್ತಿದ್ದೀರಿ. ಯಾವುದೇ ಕೆಲಸ ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಜನರಿಗೆ ಬೇಕಾಗುವಂಥ ಯಾವುದೇ ಕೆಲಸಗಳು ಮಾಡ್ತಿಲ್ಲ. ಹಾಗಾಗಿ ಇದನ್ನು ಮುಂದಿನ ದಿನಗಳಲ್ಲಾದರೂ ನಿಮಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಇನ್ನಷ್ಟು ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ಕೊಡೋಕ್ಕಾಗಲಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮೊನ್ನೆ ಉಡುಪಿಗೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದಾಗ ಪ್ರಧಾನಮಂತ್ರಿಗಳಿಗೆ ಒಂದು ನಿವೇದನೆ ಮಾಡಿಕೊಂಡಿದ್ದಾರೆ. ಏನಂತಂದರೆ, ಹೊಸ್ತಾರೆ ಬಾಳೆಹೊನ್ನೂರು ಜೈಪುರ ಶೃಂಗೇರಿ ರಸ್ತೆಯನ್ನು ನ್ಯಾಷನಲ್ ಹೈವೇ ಮಾಡಿ ಅಂತ, ವಯ ಹಾಗೆ ಕುಂದಾಪುರಕ್ಕೆ ರೀಚ್ ಮಾಡಿ ಅದನ್ನು ನ್ಯಾಷನಲ್ ಹೈವೇ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಶಿವಮೊಗ್ಗ ಸಂಸದರಾದ ರಾಘವೇಂದ್ರ ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು ಸೇರಿ ಹೊಸಪೇಟೆ, ಶಿವಮೊಗ್ಗ, ಬಾಳೆಹೊನ್ನೂರು ರಂಭಾಪುರಿ ಪೀಠದವರೆಗೆ ಇದನ್ನು ಕೂಡ ನ್ಯಾಷನಲ್ ಹೈವೇ ಮಾಡಬೇಕಂತ ಕೇಳಿದ್ದಾರೆ. ಮೊನ್ನೆ ದಿನ ಶಾಸಕರು ನಾನು ಡೆಲ್ಲಿಗೆ ಹೋಗಿದ್ದೆ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ದಾರೆ. ಅವರು ಯಾವ್ದಾದ್ರು ರೀತಿಯಲ್ಲಿ ಕೇಂದ್ರದ ನಮ್ಮ ಮಂತ್ರಿಗಳನ್ನ ಈ ರಸ್ತೆಯ ಹೈವೇಗೆ ಸಂಬಂಧಪಟ್ಟಂತೆ ಗಡ್ಕರಿ ಅವ್ರನ್ನಾಗಲಿ ಕೇಂದ್ರದ ಯಾವ ಮಂತ್ರಿಗಳನ್ನಾಗಿ ಭೇಟಿ ಮಾಡಿದ್ದಾಗಿದ್ದರೆ ಅವರು ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಬಿಡುಗಡೆ ಮಾಡಲಿ. ಅವರಿಗೆ ಅನಿಸ್ತಾ ಇದೆ, ನನ್ನ ಅನಿಸಿಕೆ ಪ್ರಕಾರ ಈಗ ಕೆಲವೇ ದಿನಗಳಲ್ಲಿ ನ್ಯಾಯಾಲಯದ ತೀರ್ಪು ಹೊರಗೆ ಬರುತ್ತೆ. ಅವ್ರಿಗೆ ಗೊತ್ತಾಗಿದೆ, ನ್ಯಾಯಾಲಯದ ತೀರ್ಪು ಹೊರಗೆ ಬಂದ ಮೇಲೆ ಸತ್ಯಕ್ಕೆ ಜಯ ಸಿಗುತ್ತೆ ಅಂತೇಳಿ ಗೊತ್ತಾಗಿದೆ. ಹಾಗಾಗಿ ಶಂಕುಸ್ಥಾಪನೆ ಉದ್ಘಾಟನೆಗಳು ಮತ್ತು ಈ ಥರ ಸುಳ್ಳು ಹೇಳಿಕೆಗಳನ್ನ ಕೊಟ್ಬಿಟ್ಟು ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಪತ್ರಕರ್ತರು ನೀವೆಲ್ಲರೂ ಕೂಡ ಈ ಸುದ್ದಿಯನ್ನು ಚೆಂದ ಪ್ರಕಟ ಮಾಡಿ ಅಂತ ತಮ್ಮಲ್ಲಿ ನಿವೇದನೆ ಮಾಡ್ಕೊಳ್ತೇನೆ.
ನೀವು ಹೇಳಿದ್ರಿ ಸುದೀಕ್, ಕೊಪ್ಪದಲ್ಲೇ ನೀವು ಹೇಳಿದ್ರಿ, ಕೊಪ್ಪ ಪಟ್ಟಣಕ್ಕೆ ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿ ಮಂತ್ರಿಗಳಾಗಿದ್ದ ಅವಧಿನಲ್ಲಿ ಕೊಪ್ಪ ಪಟ್ಟಣದ ವಸತಿ ರಹಿತರಿಗೆ ಅಂತೇಳಿ 2 ಎಕರೆ ಸ್ಯಾಂಕ್ಷನ್ ಮಾಡಿ ಫಲಾನುಭವಿಗಳ ಪಟ್ಟಿ ಕೂಡ ಅನುಮೋದನೆ ಅಂತಿಮ ಆಗಿದೆ. ಆ ಅಂತಿಮವಾಗಿರ್ತಕ್ಕಂಥ ಫಲಾನುಭವಿಗಳ ಪಟ್ಟಿನಲ್ಲಿ ಹಿಂದೆ ಜೀವರಾಜ್ ಅವರು ಪಟ್ಟಣದ ಪಟ್ಟಣವನ್ನು ಪ್ರತಿದಿನ ತಮ್ಮ ಬೆವರಿನ ರೂಪದಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಅವತ್ತಿನ ದಿನ ಹಕ್ಕುಪತ್ರ ಕೊಟ್ಟಿದ್ದರು. ಆದರೆ ಜೀವರಾಜರು ಉಳಿದಂಥ ವಸತಿ ರಹಿತ ಫಲಾನುಭವಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು, ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದನ್ನ ಈಗಿನ ಶಾಸಕರು ಯಾಕೆ ಕೊಡ್ತಾ ಇಲ್ಲ? ವಸತಿ ರಹಿತ ಫಲಾನುಭವಿಗಳು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ತುಂಬ ಜನ ಕೊಪ್ಪದಲ್ಲಿ ವಸತಿ ರಹಿತ ಫಲಾನುಭವಿಗಳಿದ್ದಾರೆ. ಈಗ ಕಾನೂನಿನ ಪ್ರಕಾರ ಖಾಸಗಿ ಜಾಗನೂ ಕೂಡ ಪರ್ಚೇಸ್ ಮಾಡಿ ವಸತಿ ರಹಿತರಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಅದು ಹೋಗಲಿ, ಅದು ಮಾಡಲಿಕ್ಕೆ ಆಗ್ತಾ ಇಲ್ಲ ನಿಮ್ಮ ಹತ್ರ. ಆದರೆ ಈಗಾಗಲೇ ಜೀವರಾಜವರು ಶಾಸಕರಾಗಿದ್ದಾಗ ಮಂತ್ರಿಗಳಾಗಿ ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ನೀವು ಯಾಕೆ ಫಲಾನುಭವಿಗಳಿಗೆ ನೀವು ಯಾಕೆ ಹಕ್ಕುಪತ್ರ ಕೊಡ್ತಾ ಇಲ್ಲ? ಅದು ನಿಜವಾಗ್ಲೂ ಫಲಾನುಭವಿಗಳು ಅಂತ ನೀವು ಬೇಜಾರಾಯ್ತಾ, ಅಥವಾ ಕಾಂಗ್ರೆಸ್ ಕಾರ್ಯಕರ್ತರು ಕಡಿಮೆ ಇದ್ದಾರೆ ಅದರಲ್ಲಿ ಅಂತೇಳಿ ನೀವು ತಡೆ ಹಿಡಿದಿದ್ದೀರಾ? ಈ ತಕ್ಷಣ ಅದನ್ನು ಕೊಡುವಂಥ ಕೆಲಸಗಳು ಮಾಡಬೇಕಂತ ತಮ್ಮ ಮೂಲಕ ಒತ್ತಾಯ ಮಾಡ್ತೇನೆ.
ಸರ್, ಈಗ ನೀವೀಗ ಮೊನ್ನೆಯಿಂದ ಆಗ್ತಿರುವಂಥ ಕಾರ್ಯಕ್ರಮಗಳು, ಒಂದು ಮೊನ್ನೆದು ಏನು ಜೈಪುರದಲ್ಲಿ ರಸ್ತೆ ಅಗಲೀಕರಣ ಆಗಿರ್ಬೋದು, ನಾಡಕಚೇರಿ ಉದ್ಘಾಟನೆ, ಹೊಗವೆಲ್ ನಾಡಕಚೇರಿ ಶಂಕುಸ್ಥಾಪನೆ, ಹೊಗವೆಲ್ ಇದು ಶಂಕುಸ್ಥಾಪನೆ, ನಿನ್ನೆ ನೀಡಿರುವಂಥ ಹಕ್ಕುಪತ್ರ, ಇವತ್ತಿನ ಅಮೃತ ಯೋಜನೆ, ಈ ಎಲ್ಲ ಯೋಜನೆಗಳಿಂದ ಬಿಜೆಪಿಯವರಿಗೆಲ್ಲ ಒಂದು ಕಡೆ ಭಯ ಸೃಷ್ಟಿಯಾಗಿದೆಯಾ ಅಂತ?
ಬಿಡ್ತೀವಿ ಇಲ್ಲ, ನಮಗೇನಿಲ್ಲ. ನಾವು ಈ ಥರ ಜನೋಪಯೋಗಿ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ಇದೆ. ನಾನು ಇವತ್ತು ಹೇಳಿದ್ದೀನಿ, ಹಿಂದೆನೂ ಹೇಳ್ತಾ ಇದ್ವಿ. ನಾವು ಹೇಳ್ತಿರೋದೇನಂತಂದರೆ, ಹರಂದೂರಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಹಕ್ಕುಪತ್ರ ನಿಮ್ಮ ಅವಧಿ ಅಲ್ಲ. ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದಾಗ ನಮ್ಮದೇ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಬಂದಾಗ ಹರಂದೂರಲ್ಲಿ 2 ವರ್ಷ ನಮ್ಮ ಗ್ರಾಮ ಪಂಚಾಯತಿಯವರು ಆಡಳಿತ ಮಾಡಿದರು. ಆ ಸಂದರ್ಭದಲ್ಲಿ ಪ್ರಪೋಸಲ್ ಮಾಡಿ ಜೀವರಾಜ್ ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಾಗ ಅದು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ಈಗ ಹಕ್ಕುಪತ್ರ ಕೊಡ್ತಿದ್ದೀರಿ. ಅದು ಯಾರ್ಯಾರನ್ನ ಕರ್ಕೊಂಡು ಬಂದು ಅವ್ರಿಗೆ ಸನ್ಮಾನನ ಮಾಡಿಸ್ತೀರಿ, ಸಂಬಂಧ ಪಡದೇ ಇರತಕ್ಕಂಥ ವ್ಯಕ್ತಿಗಳನ್ನ ಕೂಡ ಸನ್ಮಾನ ಮಾಡ್ತೀರಿ. ಜೊತೆಗೆ ನನಗೊಂದು ಅನುಮಾನ ಕಾಡ್ತಿದೆ, ಯಾರನ್ನ ಕರ್ಕೊಬಂದು ಇವ್ರು ಭಾರಿ ಪ್ರಯತ್ನ ಮಾಡಿದ್ರು ಅಂತ ಹೇಳ್ತೀರಿ, ನೀವು ಶಾಸಕರಾಗಿರ್ಲಿಲ್ವಾ? ನೀವ್ಯಾಕೆ ಪ್ರಯತ್ನ ಮಾಡಿಲ್ಲ?
ಯಾರನ್ನ ಕರ್ಕೊಂಡು ಬಂದಿದ್ರು? ಆ ವ್ಯಕ್ತಿ ಯಾರು ಸರ್ ಅದು?
ಆ ವ್ಯಕ್ತಿ ಸನ್ಮಾನ ಮಾಡಿದ ಅವ್ರ ಹೆಸರು ಹೇಳಲ್ಲ, ಯಾಕೆ ಅವ್ರನ್ನ ದೊಡ್ಡದು ಮಾಡ್ತೀರಿ?
ಮತ್ತು ಸನ್ಮಾನ ತುಂಬ ಜನ ಮಾಡಿದ್ದಾರೆ ಸರ್. ಈಗ ಅಧಿಕಾರಿಗಳಿಗೆ ಮಾಡಿದ್ದಾರೆ, ತುಂಬಾ ಜನ ಅಧಿಕಾರಿಗಳಿಗೆ ಮಾಡಿದ್ದಾರೆ, ತಾಲೂಕು ಅಧಿಕಾರಿಗಳು, ಅರಣ್ಯ ಇಲಾಖೆಯವರು, ಕಂದಾಯ ಇಲಾಖೆಯವರು, ಏನು ತಾಲೂಕು ಪಂಚಾಯತ್ ಎಲ್ಲರಿಗೂ ಮಾಡಿದ್ದಾರೆ.
ನಾನು ಜೊತೆಗೆ
ಅಂದ್ರೆ ಅಧಿಕಾರಿ ಯಾರು ಹಾಗಾದ್ರೆ?
ನಮಗೊಂದು ಅನುಮಾನ ಏನು ಬರ್ತಿದೆ ಅಂತಂದರೆ, ಏನೋ ಚುನಾವಣೆ ಬರ್ತಾ ಇದೆಯಾ ರಾಜ್ಯದಲ್ಲಿ ಅಂತ ಅನುಮಾನ ಬರ್ತಿದೆ. ಯಾಕೆಲ್ಲ ಈ ಥರದ
ಅಂದ್ರೆ ಬಿಜೆಪಿಯವರು ಇಷ್ಟು ದಿನ ಎಲ್ಲೋ ಒಂದ್ ಕಡೆ ಸುಮ್ಮನೆ ಇದ್ರಿ ಸರ್ ನೀವು.
ನಾವು ಸುಮ್ಮನಿರಲ್ಲ,
ಹಲವಾರು ಸಮಸ್ಯೆಗಳಿದ್ವು, ಹಲವಾರು ಇದ್ದಿದ್ದು ಕೂಡ, ಒಂದು ನಿಮಿಷ ಸರ್, ಹಲವಾರು ಸಮಸ್ಯೆ ಎಲ್ಲೂ ಕೂಡ ನೀವು ಧ್ವನಿಯನ್ನು ಎತ್ತುವುದನ್ನು ನಾವು ನೋಡ್ತಾ ಇಲ್ಲ.
ನಾವು ಹೇಳಿದ್ದೀವಿ.
ಆದ್ರೆ ಕಳೆದ ಒಂದು 3-4 ದಿನಗಳಿಂದ ಅವ್ರದ್ದು ಶಂಕುಸ್ಥಾಪನೆ ಆಗಿರ್ಬೋದು ಅಥವಾ ಉದ್ಘಾಟನೆ ಮಾಡ್ತಾರೆ, ಅದರಿಂದ ಬಿಜೆಪಿಯವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಎಲೆಕ್ಷನ್ ಬರ್ತಾ ಇದೆ, ನಮ್ಗೆ ಹಿನ್ನಡೆ ಆಗುತ್ತೆ ಅನ್ನುವ ಭಾವನೆ ಏನಾದ್ರೂ ಕಾಡ್ತಾ ಇದೆಯಾ ಅಂತ?
ನಮಗೆ ನಿನ್ನೆ ದಿನ ನೀವೇ ಆ ಸಭೆಯಲ್ಲಿದ್ದಿರಿ. ಕಾಂಗ್ರೆಸ್ಸಿನ ಈ ಹಿಂದೆ 25 ವರ್ಷ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷ ಕೆಲಸ ಮಾಡಿದವರೆ ಶಾಸಕರ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ದಾರೆ, ಜೀವರಾಜ್ ಅವರು ನಮ್ಮ ಪಂಚಾಯತಿ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಇವತ್ತೇನೋ ಕಾಂಕ್ರೀಟ್ ಅಂತ ರಸ್ತೆ ಬಂದಿದ್ದರೆ ಜೀವರಾಜ್ ಅವರು ಇದ್ದಾಗಲೇ ಬಂದಿರತಕ್ಕಂಥದ್ದು. ಈ ಹಿಂದೆ ಗೋವಿಂದೇಗೌಡರು ಈ ಹಿಂದೆ ಶಾಸಕರಾಗಿ ಮಂತ್ರಿಗಳಾಗಿದ್ದಾಗ ಅಲ್ಲಿ ಹರಂದೂರು ಭಾಗಕ್ಕೆ ಸುಮಾರು ಲೇಔಟ್ಗಳು ನಿರ್ಮಾಣ ಮಾಡಿದ್ದಾರೆ, ಮುರಾರ್ಜಿ ಶಾಲೆ ತಂದಿದ್ದಾರೆ. ಅದು ಬಿಟ್ಟರೆ ಜೀವರಾಜ್ ಅವರೇ ಮಾಡಿರೋದು ಈ ಗ್ರಾಮ ಪಂಚಾಯತಿಗೆ ಅಂತ ಹೇಳಿದ್ದಾರೆ. ಅದು ಕಾಂಗ್ರೆಸ್ಸಿನ ಗ್ರಾಮ ಪಂಚಾಯತ್ ಮೆಂಬರೇ ಹೇಳಿದ್ದಾರೆ. ಹಾಗಾಗಿ ನೀವು ಅದನ್ನು ಪ್ರಶ್ನೆ ಮಾಡುವಂಥದ್ದೇನಿಲ್ಲ. ಈಗ ಶಾಸಕರು
ಅಲ್ಲ, ಪ್ರಶ್ನೆ ಮಾಡುವಂಥದ್ದು ಏನಂತಲ್ಲ ಸರ್, ಈಗ ನಾನು ಕೇಳ್ತಿರುವಂಥದ್ದು ನನ್ನ ಪ್ರಶ್ನೆಗೂ ನಿಮ್ಮ ಉತ್ತರಕ್ಕೂ ಸಂಬಂಧವೇ ಇಲ್ಲ.
ಆಯ್ತು ಹೇಳಿ
ನಾನು ಕೇಳ್ತಿರುವಂಥದ್ದು, ಶಾಸಕರು ಕಳೆದ 3-4 ದಿನಗಳಿಂದ ಇದು ಉದ್ಘಾಟನೆ ಶಂಕುಸ್ಥಾಪನೆ ಇದರಿಂದ ಬಿಜೆಪಿಯವರಿಗೆ ಇದು ಒಂದು ಕಡೆ ಹಿನ್ನಡೆ ಆಗುತ್ತೆ ಮುಂದಿನ ಚುನಾವಣೆ. ಯಾಕಂದ್ರೆ ಈಗ ನೆಕ್ಸ್ಟ್ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇದೆ, ಗ್ರಾಮ ಪಂಚಾಯತ್, ಬೇರೆ ಬೇರೆ ಚುನಾವಣೆಗಳು ಕೂಡ ಬರ್ತಾ ಇದೆ 4-5 ತಿಂಗಳು. ಇದರಿಂದ ಬಿಜೆಪಿಯವರಿಗೆ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣ ಏನಾದ್ರು ಕಾಡ್ತಾ ಇದೆಯಾ ಅಂತ?
ನೋಡಿ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಧಿಕಾರ ವಿಕೇಂದ್ರೀಕರಣದ ಬದಲಿಗೆ ಅಧಿಕಾರ ಕೇಂದ್ರೀಕರಣ ಮಾಡ್ತಿದ್ದಾರೆ. ಯಾವುದೇ ಒಂದು ಚುನಾವಣೆನೂ ಕಾಂಗ್ರೆಸ್ ಸರ್ಕಾರ ಮಾಡಲ್ಲ. ಗ್ರಾಮ ಪಂಚಾಯತ್ ಚುನಾವಣೆ ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕೆಂದರೆ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿನ ಅಧಿಕಾರ ಸಿಗುತ್ತೆ, ಅದು ಆ ಅಧಿಕಾರನೂ ಕೂಡ ನಾವೇ ಕೇಂದ್ರೀಕರಣ ಮಾಡ್ಕೊಂಡು ಹೊರಟಿದ್ದಾರೆ.
ಸರ್, ಬಿಜೆಪಿ ಅವರು ಮಾಡಿಲ್ಲ ಸರ್. ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಮುಂದಾಕಕ್ಕೆ ಕಾರಣ ಬಿಜೆಪಿ ಸರ್ಕಾರ. ನಿಮ್ಮ ಸರ್ಕಾರ ಇದೆ 2 ವರ್ಷ ಏನ್ ಮಾಡಿರ್ತಾರೆ? 3 ವರ್ಷ 2020-21 ಮುಗ್ದಿರೋದು, ನೀವು ರೆಡಿ ಇರ್ಲಿಲ್ಲ ಮಾಡಕ್ಕೆ.
ನೋಡಿ, BJP ಸರ್ಕಾರ ಇದ್ದಾಗ
ಅಲ್ಲಿಗೆ ಬಿಜೆಪಿ ಸರ್ಕಾರಕ್ಕೂ ಧೈರ್ಯ ಇಲ್ಲ ಮಾಡಕ್ಕೆ, ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೂ ಇಲ್ಲ ಅನ್ನಂಗಾಯ್ತಲ್ಲ
ಒಂದು ನಿಮಿಷ, BJP ಸರ್ಕಾರ ಮಾಡಿಲ್ಲ ಅಂತಂದರೆ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತಿಲ್ವಲ್ಲ. ಇವ್ರು ಮಾಡ್ಬೋದಿತ್ತಲ್ಲ. ಇವ್ರು ಯಾವುದೋ ಪಟ್ಟಣ ಪಂಚಾಯತಿ ಚುನಾವಣೆ ಮಾಡ್ತಿಲ್ಲ, ನಗರಸಭೆ ಚುನಾವಣೆ ಮಾಡ್ತಿಲ್ಲ, BBMP ಚುನಾವಣೆ ಮಾಡ್ತಿಲ್ಲ, ಗ್ರಾಮ ಪಂಚಾಯತಿನ ಮಾಡ್ತಾರೋ ಇಲ್ಲ ಅನುಮಾನ ಇದೆ.
ಸರ್. ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, BBMP ಸಂಪೂರ್ಣವಾಗಿ ಅಧಿಕಾರ ಮುಗಿದು ಚುನಾವಣೆ ಮಾಡಬೇಕಾದ್ರೆ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಸರ್, ಆ ಒಂದು 2.5-3 ವರ್ಷಗಳ ಕಾಲ ಮುಂದಾಕಿದ್ದು ನೀವೇ ಅಲ್ಲ ಸರ್, ನಿಮ್ಮ ಸರ್ಕಾರಗಳೇ ಸರ್.
ಅಲ್ಲ, 3 ವರ್ಷ ಮಾಡಿಲ್ಲ ಇನ್ನು. ಅವತ್ತಿನ ದಿನ ಒಂದು ಏನಾಗಿತ್ತು, ಹಿಂದಿನ ಪಾಪ್ಯುಲೇಷನ್ ಪ್ರಕಾರ ಮಾಡಬೇಕಂದಾಗ ಅದನ್ನು ಬದಲಾವಣೆ ಮಾಡಿ ಹೊಸ ಪಾಪ್ಯುಲೇಷನ್ಗೆ ಸರಿಯಾಗಿ, ಜೊತೆಗೆ ಒಂದು ಕೆಲವೊಂದು ಸಂದರ್ಭದಲ್ಲಿ ಏನಾಯಿತು, ಒಂದು ಕಾನ್ಸ್ಟಿಟ್ಯೂನ್ಸಿ ಅಂತಂದಾಗ ಇಷ್ಟು ಜನ ಲಿಮಿಟೇಷನ್ ಇತ್ತು, ಅದು ಜಾಸ್ತಿ ಆದಾಗ ಅದನ್ನೆಲ್ಲ ಬೈಫರ್ಕೇಷನ್ ಮಾಡಿ ಮಾಡಲಿಕ್ಕೆ ಹೊರಟಿದ್ರು ಅವತ್ತು. ಅದನ್ನು ಸೀಮಾ ಆಯೋಗ ಅಂತ ಮಾಡಿ ಅದನ್ನು ಚುನಾವಣೆ ಮಾಡಬೇಕಂತ ಹೊರಟಾಗ ಎಲ್ಲ ತಯಾರಿಯಾಗಿ ಚುನಾವಣೆಗೂ ತಯಾರಿಯಾಗಿತ್ತು. ಈ ಸರ್ಕಾರ ಬಂದಾಗ ಮಾಡಬೇಕಿತ್ತು. ಇವರು ಏನಾಗಿದೆ, ಈಗಿನ ಶಾಸಕರಿಗೆ ಅನುಕೂಲ ಆಗಲಿ ಅಂತೇಳಿ ಅಧಿಕಾರ ವಿಕೇಂದ್ರೀಕರಣದಿಂದ ಕೇಂದ್ರೀಕರಣ ಮಾಡಿದ್ದಾರೆ. ಅದನ್ನು ನಾವು ವಿರೋಧ ಮಾಡಿದ್ದೀವಿ.